ಅವ್ರು ತುಂಬಾ ಡೇಂಜರಸ್ ತರ ಕಾಣ್ತಾರೆ.
ಅವ್ರು ಹೇಗಾದ್ರೂ ಇರ್ಲಿ, ರಾಸ್ಕಲ್ಸ್ ನನ್ ಪಾಟ್ಸ್ ಗಳನ್ನೆಲ್ಲ ಒಡೆದು ಹಾಕಿದ್ದಾರೆ. ಸುಮ್ನೆ ಬಿಟ್ರೆ ನಾಳೆ ಮನೆ ಕಿಟಕಿ ಬಾಗ್ಲು ಒಡೆಯಲ್ಲ ಅಂತ ಏನ್ ಗ್ಯಾರಂಟಿ? ಹೇ ಏಂಜಲ್, ನಿನಗೇನಾಯ್ತು? ನೀನ್ ಯಾಕೆ ಹೀಗ್ ನಿಂತಿದ್ಯಾ?
ಅಜ್ಜಿಗೆ Lips to Lips Kiss ಕೊಟ್ಬಿಟ್ರು.
ಹಾ?
ಲಿಪ್ ಟು ಲಿಪ್ ಆ ಡೆಡ್ ಬಾಡಿಗೆ.
ಏ ಸ್ಟುಪಿಡ್ ಶಿಶುಪಾಲ, ಕಮ್ ಔಟ್!
May I coming?
Shishupala, ಬುದ್ಧಿ ಇಲ್ವಾ? ನೀನೇ ಬಿಟ್ಟಿ ಅಲಿತಾ ಇದ್ಯಾ, ಜೊತೆಗಿಬ್ರು ರೌಡಿಗಳನ್ನ ಇಟ್ಕೊಂಡು ಹೆದರ್ಸ್ತಾ ಇದ್ಯಾ? ಹೀರೋಯಿಸಂ ತೋರಿಸ್ತಾರಾ? ಒಬ್ರಿಗೊಬ್ರು ಹೊಡೆದಾಡ್ಕೊಂಡ್ರಂತೆ ಸೀನ್ ಕ್ರಿಯೇಟ್ ಮಾಡ್ತೀರಾ? ನಾನ್ ಇಂಥವ್ರನ್ನ ತುಂಬಾ ನೋಡಿದೀನಿ. ಕೆಟ್ಟದನ್ನ ಮಾಡೋ ತರ ಶುರು ಮಾಡ್ತಾರೆ, ಆಮೇಲೆ ಒಳ್ಳೇದ್ ಮಾಡ್ತಾರೆ. ಪಾಪ ಅಂತ ಅವ್ರ ಮೇಲೆ ನಮಗ್ ಸಿಂಪತಿ ಬರುತ್ತೆ, ನಾವು ಈ ಅಂತ ಹಲ್ಗಿಂಚ್ತೀವಿ. ಆಮೇಲೆ ಅವ್ರು ಯಾವ ಓಡ್ ಹೋಗ್ತಾರೆ, ನಾವ್ ಅರ್ಧ ದಾರಿ ನಿಂತ್ಕೋಬೇಕು.
ಅಲ್ಲಮ್ಮ, ಅವ್ರು ಈಗ ತಾನೇ ಬಂದಿದ್ದಾರೆ, ಅದಕ್ಕೆ ಮುಂಚೆ ಸಿನಿಮಾದ ಮುಂದಿನ ಕತೆ ಹೇಳ್ತಾ ಇದೆಯಲ್ಲಮ್ಮ. ನೋಡು, ಗ್ರೂಪ್ ಡ್ಯಾನ್ಸ್ ಮಾಡು, ಸಿನಿಮಾ ಡೈರೆಕ್ಷನ್ ಮಾಡಬೇಡ.